ಅದು 2018 ಮಾಧ್ಯಮದ ಮೇಲಿನ ಪ್ರೀತಿಗೆ ಶುರುವಾದ ಪಯಣ ಈಗ ದಿಟ್ಟ ಹೆಜ್ಜೆಗಳನ್ನ ಇಡ್ತಾ ಇದೆ. The New Indian Times ದೃಶ್ಯ ಮಾಧ್ಯಮದ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದೆ. ಇದರ ಸಾರಥಿ ಅರ್ಥಾತ್ ಸಂಸ್ಥೆಯ ಸಿಇಒ ರಘು ಭಟ್ ಪ್ರತಿ ವರ್ಷ TNIT ಮೀಡಿಯಾ ಅವಾರ್ಡ್ ಅನ್ನ ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಮಾಧ್ಯಮದ ಮೇಲಿನ ಗೌರವ ಹಾಗೂ ಪ್ರೀತಿಗಾಗಿ ಶುರುವಾದ ಈ ಪ್ರಶಸ್ತಿ ಪ್ರದಾನ ಸಮಾರಂಭ ಈಗ 8ನೇ ವರ್ಷಕ್ಕೆ ಕಾಲಿಟ್ಟಿದೆ. ಕಳೆದ ವರ್ಷ ದಕ್ಷಿಣ ಭಾರತದ ದೃಶ್ಯ ಮಾಧ್ಯಮಗಳನ್ನು ಒಳಗೊಂಡಂತೆ 40ಕ್ಕೂ ಅಧಿಕ ಮಾಧ್ಯಮದ ಸಾಧಕರಿಗೆ ಪ್ರಶಸ್ತಿಯನ್ನ ನೀಡಿ ಎಲ್ಲರ ಗಮನ ಸೆಳೆದಿತ್ತು. ಸಿನಿಮಾ ರಂಗದ ಮಾದರಿಯಲ್ಲಿ ನಮ್ಮ ಮಾಧ್ಯಮಗಳಿಗೂ ಪ್ರಶಸ್ತಿ ನೀಡುವ ಕಾರ್ಯಕ್ರಮ ಆಗಬೇಕು ಅನ್ನುವ ಕನಸು ರಘು ಭಟ್ ಅವರದ್ದಾಗಿತ್ತು. ಆ ಕನಸಿಗೆ ದೃಶ್ಯ ಮಾಧ್ಯಮದ ಸಾಕಷ್ಟು ಸ್ನೇಹಿತರು ಸಾಥ್ ಕೊಟ್ಟ ಕಾರಣ ಈಗ ಈ ಸಂಸ್ಥೆ ದಕ್ಷಿಣ ಭಾರತದ ಮಾಧ್ಯಮದಲ್ಲೂ ಮಿಂಚಿನ ಸಂಚಲನ ಮೂಡಿಸಿದೆ. ಅಂಬೆಗಾಲಿಡುತ್ತಾ ಈಗ 8ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ TNIT South Indian Media Award ಈ ಬಾರಿಯೂ ವಿಶೇಷವಾಗಿ ವಿಶಿಷ್ಟವಾಗಿ ನಿಮ್ಮ ಮುಂದೆ ಬರ್ತಾ ಇದೆ. ಇನ್ನು ನಮ್ಮ ತಂಡದ ಪರಿಚಯ ಮಾಡೋದಾದ್ರೆ, ನಮ್ಮ ಸಂಸ್ಥೆಯ ಸಾರಥಿ ಹಾಗೂ ಸಿಇಒ ರಘು ಭಟ್, ಎಂಡಿ ಸುಗುಣ ರಘು, ಸಂಪಾದಕರು ಮೀರಾ, ಮೇಲ್ವಿಚಾರಣೆ ಮತ್ತು ಹೊಣೆಗಾರಿಕೆ ಮಧುಕಾಂತಿ ಹಾಗೂ ದೊರೆ ಅರಸ್ ಮತ್ತು ಡಿಜಿಟಲ್ ಹಾಗೂ ಮಾರ್ಕೆಟಿಂಗ್ ಹೆಡ್ ಖುಷಿ. ಅಷ್ಟೇ ಅಲ್ಲದೆ ಈ ಬಾರಿ ನಮ್ಮ ತಂಡಕ್ಕೆ ಜ್ಯೂರಿಯಾಗಿ ಖ್ಯಾತ ಸಿನಿಮಾ ಪತ್ರಕರ್ತ ಗಣೇಶ್ ಕಾಸರಗೋಡು ಅವರು ಹಾಗೂ ದೂರದರ್ಶನ ಹಾಗೂ ಆಕಾಶವಾಣಿಯ ಫಾರ್ಮರ್ ಡೈರೆಕ್ಟರ್ ನಿರ್ಮಲಾ ಎಲಿಗಾರ್ ಸೇರಿದಂತೆ ಬೇರೆ ಬೇರೆ ಭಾಷೆಯ ಜ್ಯೂರಿಗಳು ನಮ್ಮ ತಂಡಕ್ಕೆ ಬಂದಿರುವುದು ಹೆಮ್ಮೆಯ ವಿಚಾರ. ಇದಿಷ್ಟು ನಮ್ಮ ಪರಿಚಯ. ಇನ್ನು ನಿಮ್ಮ ಸಹಕಾರ, ಪ್ರೀತಿ ನಮ್ಮ ಮೇಲಿರಲಿ. ಧನ್ಯವಾದ.